ಇವತ್ತು ಗದಗ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಶನಿವಾರ ಗದಗಲ್ಲಿ ಹಸುಗಳ ಪೇಟೆ ಆಗುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ಮೂರುವರೆ ನಾಲ್ಕು ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಹಸುಗಳು ಮತ್ತೆ ಎಮ್ಮೆಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಎರಡು ಹಸುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಚೆನ್ನಪ್ಪರ.
ಯಾವೂರು?
ಈ ಲಕ್ಷ್ಮೀಪುರ.
ಲಕ್ಷ್ಮೇಶ್ವರ.
ಹೌದು.
ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅದಕ್ಕೆ ಐವತ್ತೈದು ಹೇಳ್ತೇವ್ರಿ.
ಐವತ್ತೈದು. ಇದು ಎಷ್ಟನೇ ಸೂಲಿಂದ ರೀ?
ಇದು ಎರಡನೇದ್ರದ್ದು ಈಗ.
ಎರಡನೇದು.
ಹೌದ್ರಿ.
ಓಕೆ, ಎರಡನೇ ಸೂಲಿಂದ ಅಂತ ನೋಡ್ರಿ. ಇದು ಕರೋ ಊರಿಗರಣ್ಣ?
ಹಾಂ, ಹೋರಿ.
ಎಷ್ಟ್ ದಿವ್ಸದ ಐತಣ್ಣ ಇದು?
ಅದು ಈಗ ಒಂದು ಹನ್ನೆರಡು ದಿವಸದ ನೋಡಿ.
ವ್ಯಾಪಾರ ಏನ್ ಹೇಳಿರಣ್ಣ?
ಐವತ್ತೈದು ಹೇಳಿದ್ರು ಅದಕ್ಕೆ.
ಐವತ್ತೈದು ಸಾವಿರ.
ಐವತ್ತೈದು.
ಇದು ಹಲ್ಲಾಗ ಏನೈತಣ್ಣ ಇದು?
ಆರಲ್ಲ ಐತ್ರ. ಆರಲ್ಲ ಆರಲ್ಲ.
ಆರಲ್ಲು, ಎರಡನೇ ಸೂಲು.
ಹೌದ್ರಿ.
ಹಾಲಿಗೆ ಹೆಂಗೈತಣ್ಣ?
ಹ್ಞೂ ರೀ.
ಹ್ಮ್ ಹಾಲಿಗೆ ಹೆಂಗೈತಣ್ಣ?
ಹಾಲು ಐದೈದು ಐತ್ರಿ ಹಾಲು. ಒನ್ ಒನ್ ಟೈಮ್ ಐದು ಐದು ಐತ್ರ.
ಒಪ್ಪತ್ತಿಗೆ ಐದು ಲೀಟ್ರ್. ಓಕೆ, ಒಪ್ಪತ್ತಿಗೆ ಐದು ಲೀಟ್ರ್ ಅಂತ ನೋಡ್ರಿ.
ಐದು ಲೀಟ್ರ್ ಐತ್ರ.
ಬಿಡೋದಣ್ಣ ಫೈನಲ್
ಫೈನಲ್ ನಲವತ್ತೈದು ಬಂದು ಕೊಟ್ಟು ಬಿಡ್ತೇವ್ರಿ.
ನಲವತ್ತೈದು ಸಾವಿರ.
ಹಾಂ, ನಲವತ್ತೈದು ಸಾವಿರ ಬಂದು ಕೊಟ್ಟು ಬಿಡ್ತೇವ್ರಿ.
ಫ್ರೆಂಡ್ಸ್, ಈ ಹಸು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಇನ್ನೊಂದು ಹಸು ಇದೆ, ಈ ಹಸು ಏನ್ ಹೇಳ್ತಾರೆ ಕೇಳೋಣ. ಈ ಹಸು ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅದಕ್ಕೆ ಐವತ್ತು ಹೇಳ್ತೇವ್ರಿ.
ಐವತ್ತು ಸಾವಿರ. ಇದು ಎಷ್ಟನೇ ಸೂಲಿಂದಣ್ಣ?
ಅದು ಎರಡನೇದ್ರ.
ಇದು ಎರಡನೇ ಸೂಲ.
ಹೌದು.
ಇದು ಹಲ್ಲಗಣ?
ಅದು ಆರಲ್ಲ ಐತ್ರ.
ಆರಲ್ಲು. ಗಬ್ಬ ಐತಣ್ಣ ಇದು?
ಹಾಂ, ಗಬ್ರ.
ಓಕೆ, ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೂ ಒಂದು ವಾರ ಟೈಮ್ ಐತೆ ನೋಡ್ರಿ.
ಇನ್ನೊಂದು ವಾರ.
ಹೌದ್ರಿ.
ಓಕೆ, ಇನ್ನೊಂದು ವಾರ ಅಂತ ನೋಡ್ರಿ. ಅಲ್ಲಿಗೆ ಹೆಂಗೈತಣ್ಣ?
ಐದೈದು ಐದೈದು ಹಿಂಡೈತ್ರಿ ಅದು.
ಒಪ್ಪತ್ತಿಗೆ ಐದು, ಒಪ್ಪತ್ತಿಗೆ ಐದು ಲೀಟರ್ ಹೇಳ್ತಾರೆ ನೋಡ್ರಿ.
ಒಪ್ಪತ್ತಿಗೆ ಐದು ಲೀಟ್ರ್ ಹಿಂಡೈತ್ರಿ ಅದು.
ಬಿಡೋದಣ್ಣ ಫೈನಲ್
ಫೈನಲ್ ನಲವತ್ತರ ಮ್ಯಾಗ ಬಂದ್ರೆ ಬಿಡೋದ್ರ.
ನಲ್ವತ್ತರ ಮೇಲೆ.
ಹೌದ್ರಿ.
ಫ್ರೆಂಡ್ಸ್, ಈ ಹಸು ನಲ್ವತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರಣ್ಣ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳ್ರಿ?
ಹಾಂ, ರೈತರ. ಆಯ್ತು. ಡಬಲ್ ಒಂಬತ್ತು ನಲವತ್ತೈದು ಇಪ್ಪತ್ನಾಲ್ಕು ಎಂಬತ್ತೈದು ನಲವತ್ತೊಂದು.
ಡಬಲ್ ಒಂಬತ್ತು ನಲವತ್ತೈದು ಇಪ್ಪತ್ನಾಲ್ಕು ಎಂಬತ್ತೈದು ನಲವತ್ತೊಂದು. ಓಕೆ
ಅವ್ರ ದಲಾಕ್ ಹೇಳ್ತಾರಲ್ರಿ, ಬೆಲೆ ಕಮ್ಮಿ ಮಾಡೋ, ನಾನ ಮಾರ್ಕೊಂತೀನಿ ಅಂದ್ರೆ ಕಾಕರ್ ಮ್ಯಾಗ ಒಂದ್ ಕೊಡ್ತಾರ, ಮುಗಿಯತನ ಮಾತು
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನ್ ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಹಸು ಇದು?
ಇದು ಇಲ್ಲೇ ಅಲ್ಲಿ ಗದಗಿಂದ.
ಅರ್ಬ
ಗದಗಿಂದ.
ಹಾಂ,
ಅರ್ಬಕಾರ್ ನನ್ನ ಕೈ ಗಿರಕಿ ಮಾತು ನಂದ್ರ ಅಪ್ಪಾರ ಎಮ್ಮಿನ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಈಗ ಮೂರನೇ ಸಲ ಅಣ್ಣ.
ಮೂರನೇ ಸೂಲು. ಅಲ್ಲಾಗೇನೈತ್ರಿ?
ಹೊಲ ಕಡೆಯಲ್ಲ ಐತೆ ಅಣ್ಣ.
ಕಡೆಯಲ್ಲು. ಗಬ್ಬ ಐತೆ ಅಣ್ಣ ಇದು?
ಗಬ್ಬ ಅಣ್ಣ.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಎಂಟು ದಿವಸ.
ಎಂಟತ್ತು ದಿವಸ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ನಾಲ್ಕು ನಾಲ್ಕು ಹಿಂಡೈತೆ ಅಣ್ಣ.
ಒಪ್ಪತ್ತಿಗೆ ನಾಲ್ಕು ಲೀಟರ್ ಇರ್ತಾರೆ ನೋಡಿ, ಚಲೋ ಹಚ್ಕೊಂಡ್ ಬರ್ಬೋದು.
ನಿಂದ ಇದಕ್ಕೆ ನಲವತ್ತೈದು ಆಯ್ತು.
ವ್ಯಾಪಾರ ಏನ್ ಹೇಳಿರಣ್ಣ? ನಲವತ್ತೈದು. ಬಿಡೋದಣ್ಣ ಫೈನಲ್
ಬಿಡೋದು ಹೆಚ್ಚು ಕಮ್ಮಿ ಬಿಡ್ತೀವಿ ನಲವತ್ತರೊಳಗೆ.
ನಲವತ್ತರ ಒಳಗ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಐತಣ್ಣ ಹೇಳಿ.
ಐತೆ. Eight nine seven triple zero six zero five seven.
ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಏನ್ ಹೇಳ್ತಾರೆ ಕೇಳೋಣ. ಕಾಕೋರ್ ತಂದಿದ್ದಾರೆ ಇಲ್ಲಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ತಿಪ್ಪನ್.
ಯಾವೂರು?
ನಾಯ್ಕನೂರು.
ಏನ್ ಹೇಳ್ತೀರಾ ಎಮ್ಮೆ ವ್ಯಾಪಾರ?
ಎಂಬತ್ತು ಸಾವಿರ.
ಎಂಬತ್ತು ಸಾವಿರ. ಕಾಕ ಹಾ, ಅಲ್ಲಾಗ ಏನೈತ್ರಿ ಇದು?
ಎಂಬತ್ತು ಎಂಬತ್ತು. ಹಾ, ಅಲ್ಲ, ಏನು ಗಟ್ಟಿಮುಟ್ಟೈತಿ.
ಆರಲ್ಲ. ಎಷ್ಟನೇ ಸುಲಿಂದ್ರಿ? ಮೂರನೇ ಸುಲು. ಗಬ್ಬೈತ್ರಿ? ಇನ್ನ ಎಷ್ಟ್ ದಿವ್ಸ ಹೋಗ್ಬೋದು ಕಾಕ? ಇನ್ನೊಂದು ಹತ್ತು ದಿವಸ. ಬಿಡೋದ್ರಿ ಫೈನಲ್?
ಫೈನಲ್ ಬಿಡುದಂದ್ರೆ ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ. ಓಕೆ ಫ್ರೆಂಡ್ಸ್, ಎಮ್ಮೆ ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರು ಕಾಕ, ನಿಮ್ ಮೊಬೈಲ್ ನಂಬರ್ ಆಯ್ತಾ? ಇಲ್ಲ,
ತೊಂಬತ್ತೇಳು
ಇಲ್ಲಿ ಬರ್ರಿ ಅಣ್ಣ. ಎಮ್ಮೆ ನಂಬರ್ ಹೇಳಣ್ಣ, ಮೊಬೈಲ್ ನಂಬರ್.
ತೊಂಬತ್ತೇಳು ಮೂವತ್ತೊಂದು ಇಪ್ಪತ್ತ್ಮೂರು ಹದಿನಾಲ್ಕು ಎಂಬತ್ತೆಂಟು.
ಹಾ, ಫೈನಲ್ ಎಷ್ಟು ಬಿಡ್ತೀರಣ್ಣ?
ಎಪ್ಪತ್ತು ಸಾವಿರ ನೋಡಿ ಬಿಡ್ತೇನೆ ರೀ.
ಎಪ್ಪತ್ತು ಸಾವಿರ ತನಕ ಬಿಡ್ತೀರಾ? ಓಕೆ
ಅಣ್ಣ.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ.
ಹಾಂ
ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಹಾಂ ನಮಸ್ಕಾರ ಹೇಳ್ರಿ ಅಣ್ಣ. ನಮ್ಮ ಹೆಸರು ಈರಣ್ಣ ಕಟ್ಟಿಮನಿ, ನರೇಗಲ್ಲ.
ಯಾವೂರು? ನರೇಗಲ್. ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಎಮ್ಮೆದು?
ಅದಕ್ಕೆ ಎಂಬತ್ತೈದು ಸಾವಿರ ಹೇಳ್ತೀನಿ ರೀ.
ಎಂಬತ್ತೈದು ಸಾವಿರ. ಇದು ಎಷ್ಟನೇ ಸೂಲಿಂದ್ರಿ?
ಹಾಂ, ಎಳ್ಳೆ ಸುಲದ್ರಿ, ಎಳ್ಳೆ ಸುಲದ್ರಿ.
ಎರಡನೇ ಸೂಲು. ಗಬ್ಬ ಬಿಡೋದ್ರಿ ಫೈನಲ್?
ಇಪ್ಪತ್ತ್ಮೂರು ಲೀಟ್ರ್ ಕೊಡೋದು ಅರವತ್ತೈದು ಸಾವಿರ ಲಾಸ್ಟ್ ಸಾವಿರ ಕೊಟ್ಟು ಬಿಡೋದು.
ಅರವತ್ತೈದು ಸಾವಿರ.
ಹೌದು ಹೌದು
ಫ್ರೆಂಡ್ಸ್, ಎಮ್ಮೆ ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ.
ಹೌದು.
ನಿಮ್ಮ ಮೊಬೈಲ್ ನಂಬರ್ ಐತ್ರಿ?
ಹಾಂ, nine five three five double nine two eight double four.
ಅರವತ್ತೈದು ಫೈನಲ್ ರೀ. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ನಮ್ಮ ಹೆಸರು ಮೆಹಬೂಬ್ ಸಾಬ್.
ಯಾವ್ರು? ಓಕೆ, ಇದು ಜವಾರಾಗ ಬರ್ತೀನ್ರಿ ಎಮ್ಮೆ?
ಗೌಳಿ ಗೌಳಿ ಬರ್ತೀವಿ.
ಗೌಳಿದಾಗೈತಾ? ಎಷ್ಟನೇ ಸೂಲಿಂದ್ರಿ ಇದು? ನಾಲ್ಕನೇ ಸೂಲು. ಅಲ್ಲಾಗ್ರಿ? ಹೊಸಬಾಯಿ. ಓಕೆ, ಇನ್ನು ಎಷ್ಟ್ ದಿವ್ಸ ಹೋಗ್ಬೋದ್ರಿ?
ಇನ್ನೊಂದು ಎಂಟು ಹತ್ತು ದಿವಸ ಹೋಗತ್ತೆ.
ಎಂಟತ್ತು ದಿವಸ. ಅಲ್ಲಿಗೆ ಹೆಂಗೈತೆ ಅಣ್ಣ?
ಯಾರಿಗೆ ಬೆಳಗ್ಗೆ ಐದು, ಸಂಜೆ ಮುಂದೆ ನಾಲ್ಕು.
ಬೆಳಗ್ಗೆ ಐದು, ಸಾಯಂಕಾಲ ನಾಲ್ಕಾ? ಓಕೆ, ವ್ಯಾಪಾರ ಏನು ಹೇಳಿರಿ?
ಒಂಬತ್ತು ಸಾವಿರ ಹೇಳಿ.
ಬಿಡೋದಣ್ಣ ಫೈನಲ್?
ಫೈನಲ್ ಎಂಬತ್ತರ ಮೇಲೆ ಬರುತ್ತೆ.
ಎಂಬತ್ತರ ಮೇಲೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಎಮ್ಮೆ ಎಂಬತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಅಣ್ಣ? ಹೇಳಿ.
Eight one five one zero five zero one zero three.
ರೈತರಣ್ಣ? Friends, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಇದು ಜವಾರಿ ಅಣ್ಣ? ಎಷ್ಟನೇ ಸೂಲಿಂದ ಅಣ್ಣ ಇದು? ಎರಡನೇ ಸೂಲು. ಅಲ್ಲಾಗೇನು ಇರ್ಬೋದು ಅಣ್ಣ? ಆರಲ್ಲು. ಓಕೆ, ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ಹೆಚ್ಚು ಕಮ್ಮಿ ಒಂದು ವಾರ. ಹಾಲಿಗೆ ಹೆಂಗೈತೆ ಅಣ್ಣ? ಎಷ್ಟು ಅಂದಾಜು? ಒಪ್ಪತ್ತಿಗೆ ಮೂರರಿಂದ ನಾಲ್ಕು ಲೀಟ್ರು. ವ್ಯಾಪಾರ ಏನು ಹೇಳಿರಣ್ಣ?
ಎಪ್ಪತ್ತೈದು.
ಎಪ್ಪತ್ತೈದು.
ಎಪ್ಪತ್ತೈದು. ಬಿಡೋದಣ್ಣ ಫೈನಲ್?
ಎಪ್ಪತ್ತು.
ಎಪ್ಪತ್ತು ಸಾವಿರ. ಫ್ರೆಂಡ್ಸ್, ಎಮ್ಮೆ ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ರೈತರಣ್ಣ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳ್ರಿ.
ತೊಂಬತ್ತೆಂಟು ನಲವತ್ನಾಲ್ಕು ತೊಂಬತ್ತೆಂಟು ನಲವತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಹತ್ತು.
ಓಕೆ ಫ್ರೆಂಡ್ಸ್, ಇಲ್ಲಿ ಗದಗ ಸಂತೆಯಲ್ಲಿ ಈ ಥರ ಎಲ್ಲ ಹಸುಗಳೆಲ್ಲ ಬಂದಿರ್ತದೆ ನೋಡ್ರಿ. ತೋರಿಸ್ತಾ ಹೋಗ್ತೀನಿ ನಿಮಗೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳು ಅದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಯಾವ್ರಣ್ಣ?
ಧಾರವಾಡ.
ಎಷ್ಟು ಹಸುಗಳು ತಂದಿರಿ?
ಐದು.
ಐದು. ಐದು ಹಸುಗಳು ಅದಾವ ನೋಡ್ರಿ. ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಹ್ಮ್ ಇದು ಎಪ್ಪತ್ತೈದು.
ವ್ಯಾಪಾರ ಏನ್ ಹೇಳ್ತೀರಿ? ಹಾಂ ರೀ, ಎಪ್ಪತ್ತೈದು ಸಾವಿರ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ.
ಎರಡನೇ ಸೂಲು. ಗಬ್ಬ ಐತ್ರಿ ಇದು? ಇನ್ನೂ ಎದ್ದು ದಿವಸ ಹೋಗ್ಬೋದ್ರಿ? ಇನ್ನೊಂದು ಹದಿನೈದು ದಿವಸ. ಹಾಲಿಗೆ ಹೆಂಗೈತಣ್ಣ? ಒಪ್ಪತ್ತಿಗೆ ಎಂಟು ಲೀಟ್ರ್ ಹೇಳ್ತಾರೆ ನೋಡ್ರಿ. ಚೂರು ಹಚ್ಕೊಂಡ್ ಬರ್ಬೋದು. ವ್ಯಾಪಾರ ಏನು ಹೇಳಿರಣ್ಣ?
ಎಪ್ಪತ್ತೈದು.
ಎಪ್ಪತ್ತೈದು. ಬಿಡೋದಣ್ಣ ಫೈನಲ್?
ಅರವತ್ತೆರಡು.
ಅರವತ್ತೆರಡು ತಂದು ಬಿಡ್ತೀರಾ. ಫ್ರೆಂಡ್ಸ್, ಈ ಹಸು ಅರವತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಈ ಜಾತಿ ಎಚ್ ಎಫ್ ಒಳಗೆ ಬರ್ತೇನೆ, ಜರ್ಸಿ ಐತ್ರಿ?
ಜೆರ್ಸಿ ಎಚ್ ಎಫ್ ಎರಡು ಮಿಕ್ಸ್.
ಮಿಕ್ಸ್ ಐತ್ರಿ. ಓಕೆ, ಈ ಹಸು ಅಣ್ಣ?
ಎರಡನೇ ಸುಲ್.
ಎರಡನೇ ಸುಲು. ಕರ ಇದ್ರದಣ್ಣ ಇದು? ಇದು ಹಲ್ಲಾಗೇನೈತಣ್ಣ? ಆರಲ್ಲು. ಓಕೆ, ಹಲ್ಲಿಗೆ ಹೆಂಗೈತಣ್ಣ ಇದು?
ಅಲ್ಲಿಗೆ ಐತಣ್ಣ.
ಒಪ್ಪತ್ತಿಗೆ ಮೂರರಿಂದ ನಾಲ್ಕು ಲೀಟ್ರು. ವ್ಯಾಪಾರ ಏನು ಹೇಳಿರಣ್ಣ?
ಅದು ಐವತ್ತೈದು ಹೇಳಿರ್ಬೋದಣ್ಣ.
ಐವತ್ತೈದು. ಬಿಡೋದಣ್ಣ ಫೈನಲ್?
ಐವತ್ತ ಐವತ್ತೊಂದು.
ಐವತ್ತರ ಮೇಲೆ. ಓಕೆ ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ.
ನಂಬರ್ ಹೇಳ್ರಿ.
ಬರ್ರಿ ಅಣ್ಣ ಅಲ್ಲಿ.
Eight nine zero four
Eight nine zero four one six.
one six zero nine eight six.
Okay, ನಿಮ್ಮ ಹೆಸರಣ್ಣ?
Mallesh.
ಇವು ನಿಮ್ಮೇ ಅಣ್ಣ?
ಈ ರೇಟ್ ಹೇಳ್ಬೇಕಂತ ನೋಡ್ರಿ, ಎಲ್ಲಾ ರೇಟ್ ಹೇಳ್ರಿ ಮೂರು.
ಈ ಈ ಹಸುದು ಏನು ಹೇಳ್ತೀರಿ ವ್ಯಾಪಾರ?
ಫೋರ್.
ಈ ಹಸುದು ಏನು ಹೇಳ್ತೀರಿ ವ್ಯಾಪಾರ?
ಅದಕ್ಕೆ ಅರವತ್ತೈದು ಹೇಳಿ.
ಅರವತ್ತೈದು. ಹೊಸಬೈರಿ ಅದು?
ಹಾಂ ಸರಿ.
ಎಷ್ಟನೇ ಸೂಲಿಂದ ಅಣ್ಣ?
ಮೂರನೇ ಸಲ.
ಹಾಲಿಗೆ ಹೆಂಗೈತಣ್ಣ ಇದು?
ಅದು ಏಳು ಎರಡು ಬರ್ತದೆ.
ಏಳರಿಂದ ಎಂಟು ಲೀಟ್ರು. ಬಿಡೋದಣ್ಣ ಫೈನಲ್?
ಐವತ್ತೈದು ಅರವತ್ತು ಬಂದ್ರೆ ಕೊಡಿ.
ಐವತ್ತೈದು. ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ.
ಇದು ಅಣ್ಣ
ಅವತ್ತು ನಲವತ್ತೈದು ಹೇಳ್ತದೆ.
ನಲವತ್ತೈದು. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ಸಲ.
ಮೂರನೇ ಸೂಲಿಂದು. ಇಲ್ಲಿ ಎದ್ದಿಸ್ ಹೋಗೋದಣ್ಣ? ಹಾಲು ಐ ಒಪ್ಪತ್ತಿಗೆ ಐದು ಲೀಟ್ರು.
ಹಾಂ, ಇಲ್ಲ.
ಇನ್ನು ಎದ್ದಿಸ್ ಹೋಗ್ಬೋದು ಅಂತೀರಾ?
ಇದು ಹಿಂಡುದ್ರ.
ಹಾಲಿಂದ ಐತ್ರಿ?
ಹಾಂ, ಹಾಲಿಂದ.
ಹಾಲಿಂದ ಅಂತ ನೋಡ್ರಿ. ಒಪ್ಪತ್ತಿಗೆ ಐದು ಲೀಟ್ರ್ ಅದಾವಣ್ಣ.
ಹಾಂ, ಒನ್ ಟೈಮ್ ಕೈದು.
ವ್ಯಾಪಾರ ಏನು ಹೇಳಿರಣ್ಣ?
ಅದಕ್ಕೆ ನಲವತ್ತೈದು ಹೇಳ್ತದೆ.
ಬಿಡೋದಣ್ಣ ಫೈನಲ್
ನಲವತ್ತರ ಮಟ್ಟ ಬಂದಿತ್ತು.
ನಲ್ವತ್ತರ ಮಟ್ಟ. ಫ್ರೆಂಡ್ಸ್, ಹಸು ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇಷ್ಟೊಂದು ಹಸುಗಳು ತೋರಿಸಿದ್ದೀನಿ ನಿಮಗೆ. ಇಲ್ಲಿ ಪ್ರತಿ ಸಂತೆ ಇರ್ತಾರಣ್ಣ?
ಹಾಂ.
ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
Eight nine zero four one six zero nine eight six.
Friends, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಏನು ಹೇಳ್ತೀರಿ ಕಾಕ ವ್ಯಾಪಾರ? ವ್ಯಾಪಾರ ಏನು ಹೇಳ್ತೀರಿ? ಐವತ್ತೈದು ಸಾವಿರ. ಓಕೆ, ಎಷ್ಟನೇ ಸೂಲಿಂದ್ರಿ ಇದು? ಮೂರನೇ ಸೂಲು. ಗಬ್ಬ ಐತ್ರಿ ಈಗ? ಇನ್ನು ಎದ್ದು ದಿವಸ ಹೋಗ್ಬೋದ್ರಿ? ಇನ್ನೊಂದು ತಿಂಗಳ. ಹಾಲಿಗೆ ಹೆಂಗೈತಿ ಕಾಕ? ಒಪ್ಪತ್ತಿಗೆ ಐದು ಲೀಟ್ರು. ಓಕೆ, ಒಪ್ಪತ್ತಿಗೆ ಐದು ಲೀಟ್ರ್ ಹೇಳ್ತಾರೆ ನೋಡ್ರಿ. ಚೂರು ಹಚ್ಕೊಂಡ್ ಬಿಡ್ಬೋದು, ಬರ್ಬೋದು. ಬಿಡೋದು ಕಾಕ ಫೈನಲ್? ಬಿಡೋದು ಐವತ್ತು ಸಾವಿರ. ಫ್ರೆಂಡ್ಸ್, ಹಸು ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ.
ಹೋರಿ.
ಕಾಕೋರ್ ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಎಷ್ಟನೇ ಸೂಲಿನ ಕಾಕ ಇದು ಎಮ್ಮೆ?
ಇದು ನಾಲ್ಕನೇ ಸಲದ್ದು.
ನಾಲ್ಕನೇ ಸೂಲು.
ಹ್ಞೂ.
ಓಕೆ, ಯಾವ್ರಿ?
ಅಡ್ನೂರು.
ಅಲ್ಲ ಹೊಸಬಾಯಿನಾ?
ಹಾ, ಬಾಯ್ ಮಾಡೈತಿ.
ಹಾಂ, ಗಬ್ಬ ಐತ್ರಿ ಕಾಕ ಇದು?
ಗಬ್ಬತ್ ಇಳಿತದ್ರಿ, ಇನ್ನು ಎರಡು ದಿನದಾಗ ಕರ ಹಾಕತ್ರಿ.
ಇನ್ನೊಂದು ಎಂಟು ದಿವಸ.
ಹ್ಞೂ.
ಹಾಲಿಗೆ ಹೆಂಗೈತ್ರಿ?
ಹಾಲಿಗೆ ಐದು ಲೀಟ್ರ್ ಐತ್ರಿ ಕರ ಕುಡಿಸ್ಕೊಂಡು.
ಒಪ್ಪತ್ತಿಗೆ ಐದು ಲೀಟ್ರು.
ಹ್ಞೂ.
ವ್ಯಾಪಾರ ಏನ್ ಹೇಳಿರಿ?
ಎಪ್ಪರ ಎಂಬತ್ತು ಹೇಳ್ಯಾವ್ರಿ, ಎಂಬತ್ತು ಹೇಳ್ಯಾವ್ರಿ.
ಎಂಬತ್ತು ಸಾವಿರ. ಬಿಡೋದ್ರಿ ಕಾಕ ಫೈನಲ್?
ಬಿಡೋದು ಯಾವ ಎಪ್ಪತ್ತು ರೀ.
ಎಪ್ಪತ್ತು ಸಾವಿರ. ಫ್ರೆಂಡ್ಸ್,
ಎಪ್ಪತ್ತರಾಗ ಒಂದು ಮುಕ್ಕಾಲಿ ಒಂದು ಬರ್ಲಿ ಅಷ್ಟ.
ಎಪ್ಪತ್ತರ ಮೇಲೆನಾ?
ಹಾಂ, ಎಪ್ಪತ್ತರ ಮ್ಯಾಗ ಒಂದು ಸಾವಿರ.
ಫ್ರೆಂಡ್ಸ್, ಎಮ್ಮೆ ಎಪ್ಪತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಐತಿ.
ಹೇಳ್ರಿ, ನೆನಪಿಲ್ಲ.
ಎಪ್ಪತ್ ಎಪ್ಪತ್ತೆಂಟು ರೀ.
ಹಾ
ಎಪ್ಪತ್ತೆಂಟು ಆಗಿಂದ ನಲ್ವತ್ತೆಂಟು, ನಲ್ವತ್ತೆಂಟು ತೊಂಬತ್ನಾಲ್ಕು ಹನ್ನೊಂದು ತೊಂಬತ್ತಾರು.
ಫ್ರೆಂಡ್ಸ್, ಗದಗ್ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಥರ ಎಲ್ಲ ಎಮ್ಮೆಗಳು ಮತ್ತು ಹಸುಗಳೆಲ್ಲ ಬಂದಿರುತ್ತೆ ನೋಡಿ ಇಲ್ಲಿ ಗದಗ್ ಪೇಟೆಯಲ್ಲಿ. ಫ್ರೆಂಡ್ಸ್, ಗದಗ್ ಹಸುಗಳ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.
ಫ್ರೆಂಡ್ಸ್, ಇಲ್ಲಿ ಒಂದು ಎತ್ತು ಇದೆ ನೋಡ್ರಿ, ವ್ಯಾಪಾರ ಆಗಿದೆ ಇದು. ತಗೊಂಡಾರೆ ಅಣ್ಣವರು, ನಮ್ಮ ಸಬ್ಸ್ಕ್ರೈಬರು ವಿಡಿಯೋ ಮಾಡೋ ಅಂತ ಬಂದಿದ್ರು, ಹಂಗಾಗಿ ವಿಡಿಯೋ ಮಾಡ್ತಾ ಇದ್ದೆ ನೋಡಿ. ಓಕೆ ಅಣ್ಣ ನಮಸ್ಕಾರ, ಯಾವ್ರಣ್ಣ?
ನಮಸ್ಕಾರ ಅಣ್ಣ. ಅದ್ಲಿ ರೀ, ನರಗುಂದ ತಾಲೂಕು ಅದ್ಲಿ.
ಹಾಂ ಹಾಂ ಎಷ್ಟಕ್ಕೆ ತೊಗೊಂದಿರಣ್ಣ ಎತ್ತು?
ಇದು ಮೂವತ್ತೈದು ಸಾವಿರ ರೂಪಾಯಿ ನೋಡಿ.
ಮೂವತ್ತೈದು ಸಾವಿರ.
ಹ್ಞೂ, ಅಲ್ಲಾಗ ಆರಲ್ಲ ಐತಿ.
ಹಲ್ಲಾಗೇನೈತೆ ಅಣ್ಣ ಇದು? ಆರಲ್ಲು. ಜೊತೆಗೇನು ಬರ್ತಣ್ಣ?
ಜೊತೆಗೆ ಮೂರು ಜಾತಿ ಬರ್ತದೆ ಹಳ್ಳಿಕಾರ.
ಮೂಡ್ಲ ಹಳಿಕರ.
ಹ್ಞೂ ಹ್ಞೂ
ಗಳೆ ಕಟ್ಟಿ ನೋಡಿರಣ್ಣ ಇಲ್ಲಿ ಹೆಂಗೈತಣ್ಣ?
ಹಾಂ, ಎಲ್ಲ ಕಟ್ಟಿ ನೋಡಿ. ಬಳಕ ಐತ್ರಿ, ಚಲೋ ಐತಿಲ್ಲ. ಹ್ಞೂ ರೀ.
ಬಲ್ಕ್ ಹೋಗ್ತೈತಾ? ಸಮಾಧಾನ ಆದ್ರೆ ಏನಿಲ್ಲ.
ಹಾಂ, ಸಮ
ಓಕೆ ಫ್ರೆಂಡ್ಸ್, ಇವ್ರು ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ. ಮಾರೋದೇನಿಲ್ಲಲ್ಲ ಅಣ್ಣ?
ಏನಿಲ್ಲ ರೀ, ರೈತರಿಗೆ ನಾವು.
ಓಕೆ, ರೈತರು ನಿಮ್ಮ ವ್ಯವಸಾಯಕ್ಕೋಸ್ಕರ ತೊಗೊಂದಿರಿ.
ಹ್ಞೂ ರೀ, ಹ್ಞೂ ರೀ, ವ್ಯವಸಾಯ.
ಓಕೆ.